ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಎಷ್ಟು ಏರಿಕೆಯಾಗಲಿದೆ ಬಂಗಾರ? ಸ್ನೇಹಿತರೆ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೈದರ ಕೊನೆಯ ತಿಂಗಳಿನಲ್ಲಿ ನಾವಿದ್ದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಬೆಳ್ಳಿ ಹಾಗೂ ಚಿನ್ನದ ಬೆಲೆ ಎಷ್ಟಾಗಬಹುದು ಅನ್ನೋ ಕುತೂಹಲ ಎಲ್ರಿಗೂ ಕೂಡ ಇರುತ್ತೆ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಚಿನ್ನದ ಬೆಲೆ ಏರುತ್ತಾ, ಎಷ್ಟು ಏರಿಕೆಯಾಗುತ್ತೆ, ಇದರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಎರಡು ಸಾವಿರದ ಇಪ್ಪತ್ತೈದು ಆರಂಭವಾದ ನಂತರ ಚಿನ್ನದ ಬೆಲೆ ರಾಕೆಟ್ ಥರ ಏರಿಕೆಯನ್ನು ಕಂಡಿದೆ. ಪ್ರತಿ ಔನ್ಸ್ಗೆ ಆರಂಭದಲ್ಲಿ ಎರಡು ಸಾವಿರದ ಆರುನೂರು ಇದ್ದ ಡಾಲರ್ ಡಿಸೆಂಬರ್ ಬರೋ ಅಷ್ಟರಲ್ಲಿ ಬರೋಬ್ಬರಿ ನಾಲ್ಕು ಸಾವಿರದ ಮುನ್ನೂರು ಡಾಲರ್ ಮುಟ್ಟಿದೆ. ಸೊ ಹೀಗಿರುವಾಗ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಚಿನ್ನದ ಬೆಲೆ ಏನಾಗಬಹುದು ಅನ್ನೋ ನಿರೀಕ್ಷೆ ಮತ್ತು ಸಂಶಯ ಎಲ್ರಿಗೂ ಕೂಡ ಇದ್ದೇ ಇರುತ್ತೆ. ಹೌದು, ಡಿಮ್ಯಾಂಡ್ ಬೆಲೆ ಜಾಸ್ತಿ ಆಗಿರೋದ್ರಿಂದ ಹಳೆ ಒಡವೆಗಳನ್ನು ಕೂಡ ಜನ ಮಾರ್ತಾ ಇದ್ದಾರೆ. ಸೊ ಹೀಗಾಗಿ ಮುಂದಿನ ವರ್ಷದ ಕತೆ ಏನು ಅಂತ ಎಲ್ಲರೂ ಕೂಡ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದು, ಎರಡು ಸಾವಿರದ ಇಪ್ಪತ್ತಾರರಲ್ಲೂ ಕೂಡ ಚಿನ್ನದ ರೇಟ್ ಇಳಿಯೋ ಲಕ್ಷಣ ಇಲ್ಲ. ಇದು ಜಾಗತಿಕ ಆರ್ಥಿಕತೆಯ ಮೇಲೆ ನಿಂತಿದ್ದು, ಇದು ಕೂಡ ಪರ್ಯಾಯ ದಾರಿ ಹಿಡಿದ್ರೆ ಖಂಡಿತವಾಗಿಯೂ ಕೂಡ ಚಿನ್ನದ ಬೆಲೆ ಏರಿಕೆ ಆಗೋದನ್ನು ತಡೆಗಟ್ಟಬಹುದೇ ವಿನಃ ಚಿನ್ನದ ಬೆಲೆ ಇಳಿಕೆಯಂತೂ ಆಗೋದಿಲ್ಲ. ಸೊ ಎರಡು ಸಾವಿರದ ಇಪ್ಪತ್ತಾರಕ್ಕೂ ಕೂಡ ಚಿನ್ನದ ಬೆಲೆ ಏರಿಕೆಯಾಗುತ್ತೆ ಹೊರತು ಚಿನ್ನದ ಬೆಲೆಯಂತೂ ಇಳಿಕೆ ಕಾಣಲ್ಲ ಅನ್ನೋದು ತಜ್ಞರ ಅಭಿಪ್ರಾಯ. ಹೀಗಾಗಿ ಚಿನ್ನದ ಬೆಲೆ ಆ ಒಂದು ಸಂದರ್ಭದಲ್ಲಿ ಆ ದೇಶದ ಆರ್ಥಿಕತೆ ಮತ್ತು ಅಲ್ಲಾಗ್ತಕ್ಕಂಥ ಕೆಲವೊಂದಿಷ್ಟು ಬದಲಾವಣೆಯನ್ನು ಅನುಸರಿಸಿ ಬದಲಾಗ್ತಾ ಹೋಗುತ್ತೆ ಅನ್ನೋದು ತಜ್ಞರ ಅಭಿಪ್ರಾಯ. ಸೊ ಚಿನ್ನದ ಬೆಲೆ ತಕ್ಷಣ ಏರಿಕೆಯನ್ನು ಕಾಣೋದಿಲ್ಲ, ಹಾಗೆ ತಕ್ಷಣ ಇಳಿಕೆಯನ್ನು ಕಾಣೋದಿಲ್ಲ. ಹಂತ ಹಂತವಾಗಿ ಚಿನ್ನದ ಬೆಲೆ ಏರುತ್ತಲೇ ಸಾಗುತ್ತೆ ಅನ್ನೋದು ತಜ್ಞರ ಅಭಿಪ್ರಾಯ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.